ಅಂದ್ರೆ ಶಾಂತಿ ಊಟ ಐತೆ ಎಲ್ಲರು ಎಲ್ಲ ಕಲ್ಲು ಹೋಗ್ಯಾರ ಅವ್ರೆ ಭಯೋತ್ಪಾದನೆ ಮಾಡೋರ್ ಅವ್ರೆ ಪಾಕಿಸ್ತಾನ ಜಂಡ ಹಾಕ್ತಾರೆ ಪಾಕಿಸ್ತಾನ ಜಂಡ ಹಾಸ್ತಾರಲ್ಲ ಪೊಲೀಸರು ಅವ್ರಿಗೆ ಯಾಕೆ ಒದ್ದಿಲ್ಲ ಪೊಲೀಸರು ಅವ್ರ ಮ್ಯಾಗೆ ಕ್ರಮ ತಗೋದಿಲ್ಲ ಫಲಸ್ತಾನ್ ಜಂಡ ಹಾಸ್ತಾರ ಫಲಸ್ತಾನ್ದು ಆ ಇಸ್ರೇಲ್ದವ್ರು ಹಿಂಗ್ ವಡಿ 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 ನಿನ್ನೆ ಯಾವ ದೇಶದ ಮ್ಯಾಗ ದಾಳಿ ಮಾಡ್ಯಾರ ಇಸ್ರೇಲ್ದವರು ಕತಾರ್ ಕತಾರ್ ಏನ್ ಮಾಡ್ತಿತ್ತಂದ್ರೆ ಎಲ್ಲಾ ಇಂತ ದೇಶ ಏನು ಗುಂಡ್ರು ಗುಂಡಾಗಳಿಗೆ ಆಸ್ರೆ ಕೊಡ್ತಿತ್ತಲ್ಲ ಕತಾರ್ನಲ್ಲಿ ಇವತ್ತು ಬಾಂಬ್ ಹಾಕ್ಯಾರ ಮುಂದೆ ಒಂದ್ ದಿವ್ಸ ಕಾಲ ಮರ್ತದ ಯಾರು ಪಾಕಿಸ್ತಾನ ಜೈಲ್ ಹತ್ತಾರೆ ಪಾಕಿಸ್ತಾನ ಜಂಡ ಹಾರಿಸ್ತಾರಲ್ಲ ಅಲ್ಲೇ ಎನ್ಕೌಂಟರ್ ಅವ್ರನ್ನ ಜೈಲಿಗೆ ಕರ್ಕೊಂಡು ಬರೋದು ಪೊಲೀಸ್ ಸ್ಟೇಷನ್ ಬರುದಿಲ್ಲ ಈಗ ಬಾಯಾಗೆ ಇಟ್ಟು ಹೊಡೆದ್ಬಿಡುದು ಪಾಕಿಸ್ತಾನ ಅನುಗ್ರಾಗ ಡಾನ್ ಮಕ್ಕಳ ಈ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಉತ್ತರ ಪ್ರದೇಶದ ಯೋಗಿ ಆದಿತ್ಯನಾಥ್ ಸರ್ಕಾರ ಬರಬೇಕು ನೋಡ್ರಿ ನಾವು ಹಿಂದೂಗಳಿಗೆ ಯಾರು ಯಾರೇ ರೊಕ್ಕ ಕೊಡ್ಲಿ ಯಾರೇ ದಾರು ಹಂಚ್ಲಿ ಆದ್ರ ಊಟ ಮಾತ್ರ ಯಾವ ಕಟ್ಟರ್ ಹಿಂದೂ ಅದಾನೆ ಯಾವ ನಿಂದ ಪರವಾಗಿರ್ತಾನೆ ಅವನಿಗೆ ಓಟ್ ಆಗ್ಲಿ ಸಾಕಿ ಎಲ್ಲ ಜಾತಿ